ಕಿರಿಕೀರ್ತಿ ಅವರೇ, ಏನಂದ್ರೆ ಇವತ್ತಿಗೂ ಕೂಡ ನೀವು ಅವ್ರನ್ನ ನಂಬ್ತೀರಾ ಅಂತಂದ್ರೆ, ಇವತ್ತಿಗೂ ಕೂಡ ನೀವು ಅವ್ರನ್ನ ಸಪೋರ್ಟ್ ಮಾಡ್ತೀರಾ ಅಂತಂದ್ರೆ, ನಿಮ್ಮ ಮನೇಲಿರ್ತಕ್ಕಂಥ ಹೆಣ್ಣುಮಕ್ಳಿಗೂ ಕೂಡ ಅದೇ ಗತಿ ಬರಲಿ ಅಂತ ಕೇಳ್ಕೊಂತೀರಾ. ವಾವ್, ಒಂದು ಹೆಣ್ಣಿಗೆ ನ್ಯಾಯ ಕೇಳುವಂಥ ಪ್ರಸಂಗದಲ್ಲಿ ಇನ್ನೊಂದು ಮನೆಯ ಹೆಣ್ಣು ಮಕ್ಕಳಿಗೆ ಅದೇ ರೀತಿ ಆಗಲಿ ಅಂತ ಕೇಳ್ಕೊಳ್ಳೋರ್ನ ನಾನು ಫಸ್ಟ್ ಟೈಮ್ ನಿಮ್ಮನ್ನೇ ನೋಡಿದ್ದು. ಕಿರಿಕೀರ್ತಿ ಅವ್ರು ಮಾಡಿದಂಥ ವಿಡಿಯೋ ಬಗ್ಗೆ ಮಾತಾಡಿ, ಕಿರಿಕೀರ್ತಿ ಅವ್ರು ಮಾಡಿದಂಥ ವಿಡಿಯೋ ಬಗ್ಗೆ ಮಾತಾಡಿ ಮಾತಾಡಿದೀನಿ ನೋಡಿ. ಅಲ್ಲ ಕಣ್ರಯ್ಯ, ಸೌಜನ್ಯ ತಾಯಿ ಕಣ್ಣೀರು ಹಾಕೋದನ್ನ ನೋಡಿ ಅವತ್ತಿನ ದಿನ ಸೌಜನ್ಯ ತಾಯಿ ಕಣ್ಣೀರು ನಿಮ್ಗೆ ಅರ್ಥ ಆಗಲ್ವಾ ಅಂತಂದೇಳಿ ಹೋಗಿ ಕಿರಿಕೀರ್ತಿ ಅವ್ರು ಕೇಳಿದ್ರಲ್ಲ, ಈಗ ಚಿನ್ನಯ್ಯನ ಹೆಂಡತಿ ಕೂಡ ಕಣ್ಣೀರು ಹಾಕ್ತಾ ಇದ್ದಾಳೆ, ಈಗ ಏನಂತೀರಾ ಅಂತ ಕಿರಿಕೀರ್ತಿ ಅವ್ರು ನಿಮ್ಮನ್ನ ಕೇಳ್ತಾ ಇದ್ದಾರೆ. ಏನ್ ಮಾಡ್ತೀರಾ? ನ್ಯಾಯ ಕೇಳ್ತಾ ಇದ್ದೀರಾ? ನ್ಯಾಯದ ಪರವಾಗಿ ಇದ್ದೀರಾ? ಇದು ನನ್ನ ಪ್ರಶ್ನೆ ಅಲ್ಲ, ಆಡಿಯನ್ಸ್ ಕೇಳ್ತಾ ಇದ್ದಾರೆ. ನಿನ್ನೆ ನಡೆದಂಥ ಪ್ರಕರಣದಲ್ಲಿ ಕಿರಿಕೀರ್ತಿ ಅವರು ಚಿನ್ನಯ್ಯನ ಹೆಂಡತಿಯ ಒಂದು ಪ್ರಕರಣ ಇಟ್ಕೊಂಡು ಏನೇನೆಲ್ಲ ಮಾತಾಡಿದ್ರು. ಚಿನ್ನಯ್ಯ ಹೇಳಿದ ಸುಳ್ಳ ಅಥವಾ ಚಿನ್ನಯ್ಯನ ಹೆಂಡತಿ ಹೇಳಿದ ಸುಳ್ಳ? ಇದರಲ್ಲಿ ಯಾರು ನಂಬಬೇಕು, ಯಾರು ನಂಬಾರ್ದು? ಇಲ್ಲೊಂದು ಷಡ್ಯಂತ್ರ ಖಂಡಿತ ಇದೆ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ರಘುವರ್ಯ, R V K Studio's ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗಷ್ಟೇ ಆರ್ ಕನ್ನಡ ಚಾನಲಲ್ಲಿ ಒಂದು ವಿಡಿಯೋ ನೋಡಿದೆ. ಆ ಒಂದು ವಿಡಿಯೋ ನೋಡಿದ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಕಿರಿಕೀರ್ತಿಯವರು ಆ ಒಂದು ವಿಡಿಯೋನ ನೋಡಬೇಕು ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಹಾಗಾಗಿ ನಾನು ಸಮಯವನ್ನು ಬಿಡುವು ಮಾಡಿಕೊಂಡು ಆ ಒಂದು ವಿಡಿಯೋ ನೋಡ್ಕೊಂಡು ಬಂದೆ. ಯಾವ ಒಂದು ವಿಚಾರದ ಬಗ್ಗೆ ಅಂತಂದ್ರೆ, ನಿನ್ನೆ ಕಿರಿಕೀರ್ತಿಯವರು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಹೇಳಿದ್ದಾರೆ, ಚಿನ್ನಯ್ಯನ ಹೆಂಡತಿ ಪಡ್ತಿರ್ತಕ್ಕಂಥ ಕಷ್ಟ ದಯವಿಟ್ಟು ಎಲ್ರಿಗೂ ಅರ್ಥ ಆಗಬೇಕು ಅನ್ನೋ ಥರ ಆ ಒಂದು ವಿಡಿಯೋ. ಸೊ ಚಿನ್ನಯ್ಯನ ಹೆಂಡತಿಗೆ ಸ್ವಲ್ಪ ಕರುಣೆ ತೋರಿಸ್ಬೇಕು. ಇಷ್ಟು ದಿನ ಸೌಜನ್ಯ ತಾಯಿಯ ಕಣ್ಣೀರು ನಿಮ್ಗೆ ಅರ್ಥ ಆಗಲ್ವಾ ಅಂತ ಹೇಳ್ತಾ ಇದ್ದೀರಾ, ಹಾಗಾದ್ರೆ ಈಗ ಚಿನ್ನಯ್ಯನ ಹೆಂಡತಿ ಚಿನ್ನಯ್ಯನ ಹೆಂಡತಿ ಕಣ್ಣೀರು ನಿಮ್ಗೆ ಅರ್ಥ ಆಗಲ್ವಾ ಅಂತ ಅವ್ರು ಕೇಳ್ತಾ ಇದ್ದಾರೆ. ಯಾಕೆ ಚಿನ್ನಯ್ಯನ ಹೆಂಡತಿ ಏನು ಮಾಡಿದ್ರು ಅಂತ ನಿಮ್ಗೆಲ್ಲ ಅನ್ನಿಸ್ತಾ ಇರ್ಬೋದು. ವಿಚಾರ ಏನಪ್ಪ ಅಂತಂದ್ರೆ, ಚಿನ್ನಯ್ಯನ ಕರ್ಕೊಂಡು ಹೋದ್ಮೇಲೆ, ಅಂದ್ರೆ ಚಿನ್ನಯ್ಯ ಬಂದು ಈ ರೀತಿ ಸಾಕ್ಷಿ ಹೇಳ್ತೀನಿ ಅಂತ ಬುರುಡೆ ತಗೊಂಡು ಬಂದು ಅದಾದ್ಮೇಲೆ ಉಲ್ಟಾ ಹೊಡೆದು ನನಗೆ ಈ ರೀತಿ ಮಾಡಿಸಿದ್ರು ಹಾಗೆ ಹೇಗೆ ಅಂತೆಲ್ಲ ಹೇಳ್ಬಿಟ್ಟು ಈಗ ನೆಕ್ಸ್ಟ್ ಅವ್ರೀಗ ಕಸ್ಟಡಿಲಿ ಅವ್ರೀಗ ಅರೆಸ್ಟ್ ಆಗಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು ಏನಪ್ಪ ಅಂತಂದ್ರೆ, ಈಗ ಚಿನ್ನಯ್ಯನ ಹೆಂಡತಿ ಅವ್ರು ಇವಾಗ ಉಲ್ಟಾ ಹೊಡಿತಾ ಇದ್ದಾರೆ. ಹಾಗಾದ್ರೆ ಉಲ್ಟಾ ಹೊಡಿತಾ ಇದಾರ ಸತ್ಯ ಹೇಳ್ತಾ ಇದಾರೆ ಗೊತ್ತಿಲ್ಲ. ಯಾಕೆ ಉಲ್ಟಾ ಹೊಡಿತಾ ಇದಾರೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಚಿನ್ನಯ್ಯ ಕೂಡ ಅದೇ ರೀತಿ ಬಂದಿದ್ದು, ಸತ್ಯ ಹೇಳ್ತೀನಿ ಅಂತ ಬಂದ, ಅದಾದ್ಮೇಲೆ ನನ್ಗೆ ಯಾರೋ ಹೇಳಿ ಮಾಡಿಸಿದ್ರು ಹಾಗೆ ಹೇಗೆ ಅಂತಂದೇಳಿ ಅವ್ನು ಉಲ್ಟಾ ಹೊಡೆದ. ಈಗ ಡೈರೆಕ್ಟಾಗಿ ಚಿನ್ನಯ್ಯನ ಹೆಂಡತಿ ಈ ರೀತಿ ಹೇಳ್ತಾ ಇದ್ದಾರೆ. ಹಂಗಂತ ನಾನು ಚಿನ್ನಯ್ಯನ ಹೆಂಡತಿನ ದ್ವೇಷ ಮಾಡಿ ಅವ್ರನ್ನ ಅವ್ರಿಗೆ ಆಪೋಸಿಟ್ ಆಗಿ ಅಂತ ನಾನು ಹೇಳ್ತಾ ಇಲ್ಲ. ತಾಯಿ ಎಲ್ರಿಗೂ ತಾಯಿನೇ. ಒಂದು ಹೆಣ್ಣು ಕಣ್ಣೀರು ಹಾಕ್ತಿದ್ದಾಳೆ ಅಂತಂದ್ರೆ ಓಕೆ, ಎಲ್ಲರೂ ಕೂಡ ಸ್ಪಂದಿಸ್ಬೇಕು. ಯಾರ್ಯಾರಿಗೋ ಸ್ಪಂದಿಸಿ ವಿಡಿಯೋಗಳನ್ನ ಮಾಡ್ತೀವಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ. ಬಟ್ ಅದ್ರ ಜೊತೆಗೆ ಆ ಒಂದು ವಿಡಿಯೋದಲ್ಲಿ ಕಿರಿಕೀರ್ತಿ ಅವ್ರು ಮಾತಾಡಿದಂಥ ಒಂದಷ್ಟು ಮಾತುಗಳ ಬಗ್ಗೆ ಒಂದಷ್ಟು ಚರ್ಚೆ ಆಗಬೇಕು ಅನ್ನಿಸ್ತು ನನ್ನ ಒಂದು ಚಾನಲಲ್ಲಿ. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಚಾರ ಏನಪ್ಪ ಅಂತಂದ್ರೆ, ಚಿನ್ನಯ್ಯನ ಹೆಂಡತಿ ಆರ್ ಕನ್ನಡ ಒಂದು ಸಂದರ್ಶನ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ಒಂದು ಯಾರೋ ಇನ್ನೊಂದು ಚಾನಲಲ್ಲಿ ಕದ್ದು ಮುಚ್ಚಿ ಮಾಡಿರೋದು ಕೂಡ ನಾನೊಂದು ಟೆಲಿಕಾಸ್ಟ್ ಮಾಡಿದೆ. ಸೊ ಆ ಒಂದು ವಿಡಿಯೋ ಬೈಟಲ್ಲಿ ಯಾವ ರೀತಿ ಇತ್ತು ಅಂತಂದರೆ, ಯಾರೋ ಅಂದರೆ ಅವ್ರ ಪಾಡಿಗೆ ಅವ್ರು ಮಾತಾಡ್ತಾ ಇದ್ರು, ಅದನ್ನು ಕ್ಯಾಪ್ಚರ್ ಮಾಡಿದಂಥ ಒಂದು ವಿಡಿಯೋ ಇತ್ತು, ಅದನ್ನು ನಾನು ನೋಡಿದ್ದೆ. ಅದಾದಮೇಲೆ ನೆಕ್ಸ್ಟು ಈಗ ಆರ್ ಕನ್ನಡದವ್ರು ಹೋಗಿ ಇಂಟರ್ವ್ಯೂ ಮಾಡ್ಕೊಂಡು ಬಂದಿದ್ದಾರೆ. ಈಗ ಅಲ್ಲಿ ಆ ಅಮ್ಮ ಹೇಳ್ತಾ ಇರೋದೇನಪ್ಪ ಅಂತಂದರೆ, ನಾನು ನಮ್ಮ ಮನೆಯವ್ರು ತುಂಬ ಬಂಡ್ರು, ನಮ್ಗೆ ಹೇಳಿದ್ರೆ ಕೇಳಲ್ಲ, ಹಿಂಗೆ ಹೇಳು ಹಿಂಗೆ ಹೇಳು ಅಂದ್ರೆ ಹೇಳಲ್ಲ, ಈಗ ತಿರ್ಗಾ ನೋಡಿದ್ರೆ ಹಿಂಗೆ ಹಿಂಗೆ ಮಾಡಿ ಈಗ ತಂದು ಮೈ ಮೇಲೆ ಹಾಕೊಂಡು ಕುಂತವ್ರೆ, ಈಗ ಏನು ಮಾಡ್ಬೇಕು ಗೊತ್ತಿಲ್ಲ, ಸರಿಯಾಗಿ ಹೊಡೆದವ್ರೆ ಸರ್, ಸರಿಯಾಗಿ ಎದುರಿಸ್ಬಿಟ್ಟವ್ರೆ, ಹಾಗೆ ಹೀಗೆ ಅವರೇ ಕರ್ಕೊಂಡು ಬಂದು ಅವರೇ ಕರ್ಕೊಂಡು ಹೋಗಿ ಜಾಗಗಳನ್ನ ತೋರಿಸಿದ್ದು, ಈ ಜಾಗಗಳಲ್ಲೇ ತೋರಿಸ್ಬೇಕು, ಈ ಜಾಗಗಳಲ್ಲೇ ಗುಂಡಿಗಳನ್ನ ತೋರಿಸ್ಬೇಕು ಅಂತ ಅವರೇ ಗಿರೀಶ್ ಮಠಣ್ಣವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕರ್ಕೊಂಡೋಗಿ ತೋರಿಸಿದ್ದು. ಈಗ ಅವ್ರುಗಳೆಲ್ಲ ಇದಾದರು, ನನ್ನ ಗಂಡ ತಗಲಾಕೊಂಡ್ರು ಅನ್ನೋ ಥರ ಅವರ ಒಂದು ಮನಸ್ಸಿನ ನೋವನ್ನು ಹೇಳ್ಕೊಂಡಿದ್ದಾರೆ. ಬಟ್ ನಾನೀಗ ಈ ಒಂದು ವಿಚಾರದ ಬಗ್ಗೆ ಮಾತಾಡಲೇಬೇಕಾಗಿದ್ದು ಯಾವ ಯಾವ ಒಂದು ಟಾಪಿಕ್ ಬಗ್ಗೆ ಅಂತಂದರೆ, ಅಂದರೆ ನಾನೀಗ ಈ ಒಂದು ವಿಚಾರದಲ್ಲಿ ಯಾವ ಒಂದು ಪಾಯಿಂಟ್ ಬಗ್ಗೆ ಮಾತಾಡಬೇಕಪ್ಪ ಅಂತಂದರೆ, ಕಿರಿಕ್ ಕೀರ್ತಿಯವರು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಈಗಲೂ ಕೂಡ ನೀವು ಇದನ್ನೆಲ್ಲ ನೋಡಿದ ಮೇಲೂ ಕೂಡ ಈ ರೀತಿ ಚಿನ್ನಯ್ಯನ ಹೆಂಡತಿ ಈ ರೀತಿ ಕಣ್ಣೀರು ಹಾಕ್ಕೊಂಡು ಮಾತಾಡ್ತಿರೋದು, ಚಿನ್ನಯ್ಯನ ಹೆಂಡತಿ ಕೊಟ್ಟಿರ್ತಕ್ಕಂಥ ಹೇಳಿಕೆನ ನೋಡಿ ಕೂಡ ನೀವಿನ್ನೂ ಕೂಡ ಆ ಒಂದು ಬುರುಡೆ ಗ್ಯಾಂಗ್ಗೆ ಸಪೋರ್ಟ್ ಮಾಡ್ತೀರಾ ಅಂತಂದರೆ, ನಿಮ್ಮ ಒಂದು ಕುಟುಂಬಕ್ಕೂ ಕೂಡ, ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ಹೆಣ್ಣುಮಕ್ಳಿಗೂ ಕೂಡ ಅದೇ ರೀತಿ ಆಗಲಿ ಅಂತ ಶಾಪ ಹಾಕ್ತಿದ್ದಾರೆ. ವಾವ್, ಸೂಪರ್, ಚೆನ್ನಾಗಿದೆ. ಇದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ನನ್ಗೆ ಗೊತ್ತಿಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದರೆ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸೋ ಸಲುವಾಗಿ ನಾನು ನಿಂತಿದ್ದೀನಿ ಅಂತ ಒಬ್ಬ ಹೇಳಿದ್ಮೇಲೆ ಆ ವ್ಯಕ್ತಿ ಇನ್ನೊಂದು ಹೆಣ್ಣಿಗೆ, ಅಂದರೆ ಇನ್ನೊಂದು ಮನೇಲಿರ್ತಕ್ಕಂಥ ಹೆಣ್ಣಿಗೆ, ನಿಮ್ಮ ಮನೇಲಿರ್ತಕ್ಕಂಥ ಹೆಣ್ಣಿಗೂ ಆ ರೀತಿ ಆಗಲಿ ಅಂತ ಬಯಸೋದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ನನ್ನ ಒಂದು ಪ್ರಶ್ನೆ. ಓಕೆ, ಒಪ್ಕೊಳ್ಳೋಣ, ಸೌಜನ್ಯಾಗೆ ನ್ಯಾಯ ಸಿಗಬೇಕು ಅಂತ ನಾವು ಪರದಾಡ್ತಾ ಇದ್ದೀವಿ, ನಾವು ಕೋರ್ಟಿಗೆ ಹೋಗಿ ಅಂತ ಹೇಳ್ತಾ ಇದೀವಿ, ಸಾಕ್ಷಿ ಕೇಳ್ತಾ ಇದೀವಿ, ಕೊಡ್ತಾ ಇಲ್ಲ, ಸಾಕ್ಷಿಗಳಿದೆ ಅಂತ ಹೇಳ್ತಾ ಇದ್ದಾರೆ, ಮೊಬೈಲಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ, ಹೊತ್ಕೊಂಡವ್ರನ್ನ ನೋಡಿದವ್ರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಇರ್ಬೇಕಾದ್ರೆ ಇವ್ರು ಮನೇಲಿ ಕುತ್ಕೊಂಡು ಏನು ಮಾಡ್ತಾ ಇದ್ದಾರೆ, ದಯವಿಟ್ಟು ತಗೊಂಡು ಕೋರ್ಟ್ ಕೊಡಿ ಅಂತ ನಾವು ಕೇಳ್ಕೊತಾ ಇದೀವಿ. ಇವ್ರು ಇದನ್ನ ಮಾಡ್ತಾ ಇಲ್ಲ. ನಮಗೆ ಬೇಕಿರೋದು ಸೌಜನ್ಯಾಗೆ ನ್ಯಾಯ ಬೇಕು, ಹಾಗೆ ನಮ್ಮ ದೇವಸ್ಥಾನ ಕೂಡ ಉಳಿಬೇಕು, ಅದರ ಹೆಸರು ಕೂಡ ಹಾಳಾಗಬಾರ್ದು. ಇಷ್ಟೆಲ್ಲ ಹೇಳಿದ್ಮೇಲೆ ನಮಗೆ ಸೌಜನ್ಯಾಗೆ ನ್ಯಾಯ ಸಿಗಬೇಕು, ಒಂದು ಹೆಣ್ಣಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ಮೇಲೆ, ಒಂದು ಹೆಣ್ಣಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದಂಥ ವ್ಯಕ್ತಿ ಇನ್ನೊಂದು ಮನೆಯ ಹೆಣ್ಣಿಗೂ ಕೂಡ ಆ ರೀತಿ ಕಷ್ಟ ಬರಲಿ ಅಂತ ಬೇಡ್ಕೊಳ್ಳೋದು ಎಷ್ಟರ ಮಟ್ಟಕ್ಕೆ ಸರಿ ಅಂತ, ಇದು ನಮ್ಮ ಮನಸ್ಸಿನ ವಿಕೃತಿನ ಎತ್ತಿ ತೋರಿಸುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಅದನ್ನು ಮಾತಾಡಬೇಕಾಗಿತ್ತು. ಯಾಕೆ ಅಂತಂದರೆ ನ್ಯಾಯ ಕೇಳೋರು ಯಾರು ಕೂಡ ಈ ಈ ಥರ ಅಂತೂ ಕೇಳಲ್ಲ. ಸರಿ, ಒಪ್ಕೊಳ್ಳೋಣ, ಮಾತಾಡಿದಂಥ ಮಾತುಗಳು, ಚಿನ್ನಯ್ಯನ ಹೆಂಡತಿ ಕಣ್ಣೀರು ಹಾಕ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ, ಒಪ್ಕೊಳ್ಳೋಣ. ಅದರಲ್ಲಿ ಯಾರು ಯಾರು ಉಲ್ಟಾ ಹೊಡೆದಿದ್ದಾರೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಸಾಕ್ಷಿ ಹೇಳ್ತೀನಂತ ಚಿನ್ನಯ್ಯ ಬಂದ ಮೇಲೆ, ಚಿನ್ನಯ್ಯ ಏನು ಚಿಕ್ಕ ಮಗು ಅಲ್ಲ, ಹದಿನೆಂಟು ವರ್ಷ ದಾಟದಂಥ ವ್ಯಕ್ತಿ, ಆಲ್ರೆಡಿ ಮದುವೆ ಆಗಿ ಮಕ್ಕಳಾಗಿರ್ತಕ್ಕಂಥ ವ್ಯಕ್ತಿ, ದುಡ್ಡಿಗೆ ಆಸೆ ಬಿದ್ರೋ ಅಥವಾ ಎದುರಿಸಿದ್ರೋ ಅದೆಲ್ಲ ಸೆಕೆಂಡ್ರಿ. ಆದರೆ ಡೈರೆಕ್ಟಾಗಿ ಏಕಾಏಕಿ ಈ ಥರದೊಂದು ಘಟನೆ, ಓಕೆ, ನಿಜವಾಗ್ಲೂ ಗಿರೀಶ್ ಮಟ್ಟಣ್ಣವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕರ್ಕೊಂಡು ಬಂದಿದ್ದೇ ಆದರೆ, ಹೋಗಿದ್ದು ಹೋಗೋದಕ್ಕೆ ಒಪ್ಕೊಂಡಿದ್ದು ಸುಮ್ ಸುಮ್ಮನೆ ಯಾರಾದ್ರೂ ಒಪ್ಕೊಂಡ್ಬಿಡ್ತಾರ? ಅದು ಇಷ್ಟು ದೊಡ್ಡ ಪ್ರಕರಣದಲ್ಲಿ ಈ ರೀತಿ ಉಲ್ಟಾ ಹೊಡೆಯುತ್ತೆ ಅನ್ನೋದು ಯಾರು ಕೂಡ ಯೋಚನೆ ಮಾಡದೇ ಇರ್ತಾರ? ಸರಿ ಆಯ್ತು, ಅವರೇ ಒಂದಷ್ಟು ಪಾಯಿಂಟ್ಗಳನ್ನ ತೋರಿಸ್ಕೊಂಡು ಹೋಗಿದ್ದಾರೆ. ಗಿರೀಶ್ ಮಠಣ್ಣ ಅವರೇ ತೋರಿಸಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ತೋರಿಸಿದ್ದಾರೆ. ಯಾವ ಕೂಡ ಅಲ್ಲೆಲ್ಲೂ ಕೂಡ ಸಿಗ್ಲಿಲ್ಲ ಅಂತಂದ್ರೆ ನೀನ್ ಕೂಡ ಒಂದಷ್ಟು ಊತ ಹಾಕಿದ್ಯಲ್ಲಪ್ಪ ಅಲ್ಲಿ ತೋರಿಸು ಅಂತ ಅಂದ್ರೆ, ಚಿನ್ನಯ್ಯ ಸ್ವಂತ ಅವನ ಬಾಯಲ್ಲಿ ಹೇಳ್ದಂಥ ಮಾತು ನೀವು ನಂಬ್ತಿರೋ ಅಥವಾ ಬೇರೆ ಯಾರೋ ಹೇಳೋ ಮಾತುಗಳು ನಂಬ್ತಿರೋ? ಈಗ ಸಾಕಷ್ಟು ಜನ ಅನ್ಬೋದು, ಚಿನ್ನಯ್ಯ ಎರಡು ಥರ ಮಾತಾಡಿದ್ದು ನಾವು ನೋಡಿದೀವಿ, ಸ್ಟಾರ್ಟಿಂಗಲ್ಲಿ ಸಾಕ್ಷಿ ಇದೆ ನಾನು ತೋರಿಸ್ತೀನಿ ಅಂತ ಬಂದು ಲಾಸ್ಟಲ್ಲಿ ಉಲ್ಟಾ ಹೊಡೆದಿದ್ದು ನಾವು ನೋಡಿದೀವಿ ಅಂತ. ನಾನು ಪದೇ ಪದೇ ಅದೇ ಹೇಳ್ತಾ ಇರ್ತೀನಿ, ಸಾಕ್ಷಿ ಇದೆ ಅಂತ ಬಂದಂಥ ವ್ಯಕ್ತಿ ಡೈವರ್ಟ್ ಆಗಿರುವಂಥ ಚಾನ್ಸಸ್ ತುಂಬ ಇದೆ ಅಂತ ನಾನು ಹೇಳ್ತಾ ಇರ್ತೀನಿ. ಯಾಕೆ ಅಂತಂದರೆ ಅಂದರೆ ಪ್ರತಿ ಸಲ ಅದನ್ನು ಅಬ್ಸರ್ವ್ ಮಾಡಿದಾಗ ಆ ರೀತಿ ಒಂದು ಸಂಶಯ ಬರುತ್ತೆ. ಯಾಕಂದರೆ ಯಾವುದೇ ಒಬ್ಬ ವ್ಯಕ್ತಿ ಆದರೂ ಕೂಡ ಇಷ್ಟು ದೊಡ್ಡ ಪ್ರಕರಣ ಒಂದು ಸಲ ಯೋಚನೆ ಮಾಡಿ, ನಮ್ಮ ಪುರಾತನ ಕಾಲದಿಂದ ಹೆಸರುವಾಸಿ ಇದ್ದಂಥ ಒಂದು ಟ್ರೆಂಡಲ್ಲಿದ್ದಂಥ, ಎವ್ರಿ ಟೈಮ್ ಎವ್ರಿ ಜನ್ರೇಷನಲ್ಲಿ ಟ್ರೆಂಡಲ್ಲಿದ್ದಂಥ ಒಂದು ದೇವಸ್ಥಾನದ ಅಪೋಸಿಟ್ ಆಗಿ ನಾನು ಏನೋ ಒಂದು ತೋರ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತಂದಾಗ ಆ ದೇವಸ್ಥಾನದ ಆಡಳಿತದ ಆಡಳಿತ ನಡೆಸೋರ ವಿರುದ್ಧ ನಾನು ಈ ಥರದ ಒಂದಷ್ಟು ಸಾಕ್ಷಿ ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂದಾಗ ನನ್ನ ಗತಿ ಮುಗೀತು ಅನ್ನೋ ಥರ ಆ ವ್ಯಕ್ತಿ ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಇಷ್ಟೆಲ್ಲ ಯೋಚನೆ ಮಾಡಿನೇ ಆ ವ್ಯಕ್ತಿ ಅಲ್ಲಿಗೆ ಬಂದಿರ್ತಾನೆ. ಆ ರೀತಿ ತೋರಿಸ್ತೀನಿ ಅಂತ ಬಂದಂಥ ವ್ಯಕ್ತಿ ಏಕಾಏಕಿ ಅಲ್ಲಿಗೆ ಬಂದ ಮೇಲೆ ತನಿಖೆ ಸಂದರ್ಭದಲ್ಲಿ ಅವನು ಚೇಂಜ್ ಆಗ್ತಾನೆ ಅಂತಂದರೆ, ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಈ ಗ್ಯಾಪಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಮೀಟ್ ಆಗಿರ್ಬೋದಲ್ವಾ, ಇದು ಬರ್ತಕ್ಕಂಥ ಸಂಶಯ. ಇದೇ ಸತ್ಯ ಅಂತ ನಾನು ಹೇಳ್ತಾ ಇಲ್ಲ. ಯಾವುದೋ ಒಬ್ಬ ವ್ಯಕ್ತಿ ಯಾರೋ ಒಬ್ರು ದೊಡ್ಡವರು ಮೀಟ್ ಆಗಿರೋಂಥ ಚಾನ್ಸಸ್ ತುಂಬ ಇದೆ. ಅವರು ದುಡ್ಡಿಗೆ ಆಸೆ ಅಂತೂ ಹುಟ್ಟಿಸಿರಲ್ಲ. ನೀವು ಒಂದು ಸಲ ಯೋಚನೆ ಮಾಡಿ, ಇದೇ ಕಿರಿಕೀರ್ತಿ ಅವ್ರು ಹೇಳೋಂಥ ಪ್ರಕಾರ ಚಿನ್ನಯ್ಯನಿಗೆ ಎದುರಿಸಿ ಬೆದರಿಸಿ ಕರ್ಕೊಂಡು ಬಂದಿದ್ದಾರೆ ಅಂತ. ಹಾಗಾದ್ರೆ ಆ ಮಾತನ್ನ ನಾವು ಒಪ್ಕೊಳ್ಳೋದಾದ್ರೆ ಅದೇ ಚಿನ್ನಯ್ಯನಿಗೆ ಎದುರಿಸಿ ಬೆದರಿಸಿ ಯಾಕೆ ಎಸ್ ಐ ಟಿ ತನಿಖೆ ಸಂದರ್ಭದಲ್ಲಿ ಯಾರೋ ಒಬ್ಬರು ದೊಡ್ಡ ವ್ಯಕ್ತಿಗಳು ಮೀಟ್ ಆಗಿ ಉಲ್ಟಾ ಹೊಡೆಯೋದಕ್ಕೆ ಹೇಳಿರಬಾರ್ದು? ಇದು ಕೂಡ ಪಾಸಿಬಲ್ ಇದೆ. ಇದೇ ಚಿನ್ನಯ್ಯನ ಹೆಂಡತಿಗೆ ಇದೇ ಚಿನ್ನಯ್ಯನ ಹೆಂಡತಿಗೆ ಯಾರು ಯಾಕೆ ಈ ಸಂದರ್ಭದಲ್ಲಿ ಎದುರಿಸಿ ಈ ರೀತಿ ಹೇಳು ಅಂತ ಹೇಳಿರಬಾರ್ದು? ಪಾಸಿಬಲ್ ಇದೆ, ಹೌದಲ್ವಾ? ಅವತ್ತಿನ ದಿನ ಸೌಜನ್ಯ ತಾಯಿ ಕಣ್ಣೀರು ಸುಳ್ಳು ಅಂತ ಹೇಳುವಂಥ ಜನಗಳಿದ್ದಾರೆ. ಸೌಜನ್ಯ ತಾಯಿ ಕಣ್ಣೀರನ್ನ ಸುಳ್ಳು ಅಂತ ಹೇಳಿದವರಿದ್ದಾರೆ. ಆದಂಥ ಅತ್ಯಾಚಾರನ ಹಾಗೇ ಇಲ್ಲ ಅಂತ ಹೇಳಿದವರಿದ್ದಾರೆ. ಅಂದಮೇಲೆ ಈ ಮಾತನ್ನ ಯಾವ ರೀತಿ ಒಪ್ಕೊಳ್ಳೋಕ್ಕಾಗುತ್ತೆ? ಯಾರಿಗೊತ್ತು, ಇದು ಕೂಡ ಪಾಸಿಬಲ್ ಇರ್ಬೋದಲ್ವಾ? ಚಿನ್ನಯ್ಯನ ಹೆಂಡತಿಗೆ ಯಾರು ಕೂಡ ಎದುರಿಸಿರ್ಬೋದಲ್ವಾ? ಎದುರಿಸ್ಬಿಟ್ಟು ನೀ ಈ ರೀತಿನೇ ಹೇಳ್ಬೇಕು ಅಂತ ಹೇಳಿರ್ಬೋದಲ್ವಾ? ನಾನು ಹೇಳ್ತಾ ಇರೋದು ಇದೇ ಸತ್ಯ ಅಂತ ಹೇಳ್ತಾ ಇಲ್ಲ. ಅವ್ರು ಹೇಳ್ತಕ್ಕಂಥ ಮಾತುಗಳಲ್ಲಿ ನೋಡಿ ಹಿಂಗಿಂಗಿದೆ ಹಿಂಗಿಂಗಿದೆ ಹಿಂಗಿರ ಹಿಂಗಿಂಗಿದೆ ಅಂತ ಅವರೆಲ್ಲ ಹೇಳ್ಬೇಕಾದ್ರೆ, ಇದು ಸಾಧ್ಯ ಅಂತ ಹೇಳ್ಬೇಕಾದ್ರೆ ನಾವು ಇದು ಕೂಡ ಸಾಧ್ಯ ಇರ್ಬೋದಲ್ವಾ ಅಂತ ಕೇಳಿದ್ರೆ ತಪ್ಪಿಲ್ಲ ಅಂತ ಅನಿಸ್ತು ನನಗೆ. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ, ಚಿನ್ನಯ್ಯನ ಎದುರಿಸಿ ಬೆದರಿಸಿ ಕರ್ಕೊಂಡು ಬಂದಿದ್ದೇ ನಿಜ ಅಂತ ಒಪ್ಕೊಳ್ಳೋದಾದ್ರೆ, ಅದೇ ಚಿನ್ನಯ್ಯನ ಎದುರಿಸಿ ಬೆದರಿಸಿ ನೀನು ಉಲ್ಟಾ ಹೊಡಿ ಅಂತ ಹೇಳಿರೋದು ಕೂಡ ಸತ್ಯ ಆಗಿರ್ಬೋದಲ್ವಾ? ಇಲ್ಲಿ ಯಾವ ಮಾತು ನಂಬಬೇಕು? ಸ್ವತಃ ಚಿನ್ನಯ್ಯ ನಾನೇ ಸಾಕ್ಷಿ ಕೊಡ್ತೀನಿ, ಸಾಕ್ಷಿ ಇದೆ, ಸಾಕ್ಷಿ ತೋರಿಸ್ತೀನಿ ಅಂತ ಹೇಳ್ದಂಥ ವ್ಯಕ್ತಿ ಸಡನ್ ಆಗಿ ಉಲ್ಟಾ ಹೊಡೆದದ್ದನ್ನ ನಾವು ಕಣ್ಣಾರೆ ನೋಡಿದೀವಿ. ಸೊ ಹಾಗಾಗಿ ನಾವು ಸ್ವತಃ ಚಿನ್ನಯ್ಯನ ಮಾತನ್ನೇ ನಂಬೋದಕ್ಕೆ ಈಗ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಅಂಥ ಸಂದರ್ಭದಲ್ಲಿ ಚಿನ್ನಯ್ಯನ ಹೆಂಡತಿ ಮಾತನ್ನು ಯಾವ ರೀತಿ ನಂಬಬೇಕು? ಇದು ಎಲ್ರಿಗೂ ಕೂಡ ಬರ್ತಕ್ಕಂಥ ಸಂಶಯ. ನಾನು ಹಂಗಂತ ಚಿನ್ನಯ್ಯನ ಹೆಂಡತಿ ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ, ಟು ಬಿ ಆನೆಸ್ಟ್ ನಾನು ಆ ರೀತಿ ಹೇಳ್ತಾ ಇಲ್ಲ. ಬಟ್ ಆದರೆ ಇದೇ ವ್ಯಕ್ತಿ ಯಾರು, ಕಿರಿಕೀರ್ತಿ ಅವರು ಒಂದು ಮಾತನ್ನು ಹೇಳಿದ್ರು. ಧರ್ಮಸ್ಥಳದ ಪ್ರಕರಣಕ್ಕೂ, ಅಂದ್ರೆ ಈ ಬುರುಡೆ ಗ್ಯಾಂಗ್, ಈ ಬುರುಡೆ ಪ್ರಕರಣ ಏನು ನಡೀತಾ ಇದೆ, ಈ ಪ್ರಕರಣಕ್ಕೂ ಸೌಜನ್ಯಗೂ ಸಂಬಂಧ ಇಲ್ಲ. ಈಗ ನಡೀತಾ ಇರ್ತಕ್ಕಂಥ ಎಸ್ ಐ ಟಿ ತನಿಖೆಗೂ ಸೌಜನ್ಯಗೂ ಸಂಬಂಧ ಇಲ್ಲ. ಅಂದಮೇಲೆ ಚಿನ್ನಯ್ಯನ ಹೆಂಡತಿಗೂ ಸೌಜನ್ಯ ಕೇಸ್ಗೂ ಸಂಬಂಧ ಇಲ್ಲ. ಸೊ ಹಾಗಾಗಿ ಚಿನ್ನಯ್ಯನ ಹೆಂಡತಿ ಗೋಳೊಯ್ಕೊಂಡ್ರೆ ಸೌಜನ್ಯ ಕೇಸ್ ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಇತ್ತಾ? ಚಿನ್ನಯ್ಯನ ಹೆಂಡತಿ ಕಣ್ಣೀರು ಹಾಕಿದ್ರೆ ಅದು ಚಿನ್ನಯ್ಯನಿಗಾಗಿರ್ತಕ್ಕಂಥ ಮೋಸ, ಚಿನ್ನಯ್ಯಂಗಾಗಿರ್ತಕ್ಕಂಥ ಒಂದು ಷಡ್ಯಂತ್ರ. ಆ ಒಂದು ಪ್ರಕರಣದಲ್ಲಿ ಚಿನ್ನಯ್ಯನ ಕರ್ಕೊಂಡೋಗಿ ಟ್ರಾಪ್ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇರೋದು. ಓಕೆ, ಸೊ ಅಂದಮೇಲೆ ಈ ವಿಚಾರದಲ್ಲಿ ಸೌಜನ್ಯ ಯಾಕೆ ತರಬೇಕು? ಅವರೇ ಹೇಳ್ತಾ ಇದ್ದಾರೆ ಈ ವಿಚಾರದಲ್ಲಿ ಎಸ್ ಈಗ ನಡೀತಿರ್ತಕ್ಕಂಥ ಎಸ್ ಐ ಟಿ ತನಿಖೆಗೂ ಸೌಜನ್ಯಗೂ ಸಂಬಂಧ ಇಲ್ಲ ಅಂತ. ಹಾಗಾದ್ರೆ ಈ ಪ್ರಕರಣಕ್ಕೆ ಮತ್ತೆ ವಾಪಸ್ ಸೌಜನ್ಯ ಯಾಕೆ ತಗೊಂಡ್ಬರ್ಬೇಕು? ಮತ್ತೆ ವಾಪಸ್ ಸೌಜನ್ಯ ತಗೊಂಬರೋದೇನಕ್ಕೆ? ಸಾಕ್ಷಿ ಇದ್ರೆ ತಗೊಂಡೋಗಿ ಕೋರ್ಟಿಗೆ ಕೊಡಿ ಅಂತ ಹೇಳ್ತಾ ಇದೀವಿ, ತಗೊಂಡೋಗಿ ಕೊಡ್ತಾ ಇಲ್ಲ ಅಂತ ಹೇಳೋದೇನಕ್ಕೆ? ಅದೇ ಬೇರೆ ಇದೇ ಬೇರೆ ತಾನೆ. ಹಾಗಾದ್ರೆ ಆ ವಿಚಾರನ ಆ ವಿಚಾರ ತಾನೇ ನೋಡ್ಲಿ. ಯಾವಾಗ ಸೌಜನ್ಯ ಪ್ರಕರಣ ಬರುತ್ತೆ ಆ ಟೈಮಲ್ಲಿ ಮಾತ್ರ ಸೌಜನ್ಯ ಹೆಸರೆತ್ತಲಿ. ಚಿನ್ನಯ್ಯನ ವಿಚಾರದಲ್ಲಿ ಸೌಜನ್ಯ ಹೆಸರು ಎತ್ತುವಂತ ಅವಶ್ಯಕತೆ ಯಾಕಿತ್ತು? ಯಾಕೆಂದ್ರೆ ಅದನ್ನ ಅವರೇ ಹೇಳ್ತಾ ಇರೋದು. ಚಿನ್ನಯ್ಯನ ಪ್ರಕರಣಕ್ಕೂ ಈಗ ಬಂದಿರತಕ್ಕಂಥ ಚಿನ್ನಯ್ಯನಿಗೂ ಸೌಜನ್ಯಗೂ ಸಂಬಂಧ ಇಲ್ಲ ಅಂತ ಅವರೇ ಹೇಳಿರೋದು. ಅಂದಮೇಲೆ ಈ ಪ್ರಕರಣದಲ್ಲಿ ಸೌಜನ್ಯ ಹೆಸರನ್ನ ಎತ್ತುವಂತ ಅವಶ್ಯಕತೆ ಇರಲಿಲ್ಲ. ಎತ್ತಿದ್ರು ಕೂಡ ಅದು ಅವರು ಹೇಳದಂತ ಹಿಂದಿನ ಮಾತಿನ ಪ್ರಕಾರ ಅದು ಶೋಭೆ ಅಲ್ಲ. ಇದು ನನಗನ್ನಿಸ್ತು. ಓಕೆ, ಈಗ ಚಿನ್ನಯ್ಯನ ಉಲ್ಟಾ ಹೊಡೆದಿರ್ಬೋದು, ಚಿನ್ನಯ್ಯನ ಹೆಂಡತಿ ಉಲ್ಟಾ ಹೊಡೆದಿರ್ಬೋದು, ಅಥವಾ ಯಾರೋ ಎದುರಿಸಿ ಬೆದರಿಸಿ ಇವರಿಬ್ರಿಗೂ ಈ ರೀತಿ ಹೇಳು ಅಂತ ಹೇಳಿರ್ಬೋದು, ಅಥವಾ ಇವರಿಬ್ರು ಹೇಳ್ತಕ್ಕಂಥದ್ದು ಸತ್ಯನೇ ಆಗಿರ್ಬೋದು. ಇದನ್ನ ಯಾರೂ ಕೂಡ ಕಣ್ಣಾರೆ ಕಂಡಂಥವ್ರಿಲ್ಲ. ಎಲ್ಲ ಕೂಡ ಅಂತೆ ಕಂತೆಯಲ್ಲಿ ಉಳ್ಕೊಂಡಿದೆ. ಈ ಒಂದು ವಿಚಾರದಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಬಂಗ್ಲಗುಡ್ಡದಲ್ಲಿ ಸಿಕ್ಕಂತ ಒಂದಷ್ಟು ಶವಗಳು ಅಂತ ಏನೋ ಒಂದು ಬೆಳಕಿಗೆ ಬಂತಲ್ಲ ಈಗ ರೀಸೆಂಟ್ ಆಗಿ ಎರಡು ದಿನ, ಆ ಶವಗಳ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಇನ್ನೂ ಬಂದೇ ಇಲ್ಲ. ಆದ್ರೆ ಈ ಗ್ಯಾಪಲ್ಲಿ ಇವೆಲ್ಲ ಬೇಕಿತ್ತ ಅಂತ ಅನ್ನಿಸ್ತು ನನಗೆ. ಸ್ವಲ್ಪ ವೆಯ್ಟ್ ಮಾಡ್ಬೋದಿತ್ತಲ್ಲ ಬಂಗ್ಲೆಗುಡ್ಡದ ಒಂದು ರಿಪ್ ಒಂದು ರಿಸಲ್ಟ್ ಬರೋವರೆಗೂ. ಬಂದ ಮೇಲೆ ಒಂದಷ್ಟು ಮಾತಾಡ್ಬೋದಿತ್ತು. ಈ ಗ್ಯಾಪಲ್ಲಿ ನಾವು ಆಲ್ರೆಡಿ ಗೆದ್ದೇ ಬಿಟ್ಟು ಅನ್ನೋ ಥರ ಮಾತಾಡೋ ಅವಶ್ಯಕತೆ ಇತ್ತ ಅಂತ. ಹಾಗೆ ಹೇಳ್ತಾ ಇರೋದು, ನೀವು ಇನ್ನು ಮುಂದೆ ಏನು ಮಾಡ್ತೀರಾ? ನಾನು ನಾನು ಈಗ ಅವರ ವಿಚಾರ ಬಿಟ್ಬಿಡಿ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ. ನೋಡೋಂಥ ಆಡಿಯನ್ಸ್ಗೆ, ನನ್ನ ಆಡಿಯನ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಹೇಳ್ತಾ ಇದ್ದೀನಿ, ಬೇರೆಯವ್ರಿಗೆ ಗೊತ್ತಿಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಹೇಳ್ತಾ ಇದ್ದೀನಿ. ಒಂದು ಮಾತು ನೆನ್ಪಿಟ್ಕೊಳ್ಳಿ, ನೀವು ಯಾರ ಪರ? ಸೌಜನ್ಯ ಪರ ಹೌದು. ನೀವುಗಳು ನನ್ನನ್ನು ಅದೇ ಕ್ವಶನ್ ಕೇಳಿದ್ರೆ ನಾನು ಹೇಳೋದು, ನಾನು ಸೌಜನ್ಯ ಪರವೂ ಹೌದು, ಧರ್ಮಸ್ಥಳದ ಪರವೂ ಹೌದು. ಅದರ ಅರ್ಥ ಧರ್ಮಸ್ಥಳದ ದೇವರನ್ನ ನಾನು ಯಾವತ್ತೂ ಕೂಡ ವಿರೋಧಿಸಿಲ್ಲ, ವಿರೋಧಿಸೋದು ಇಲ್ಲ. ಯಾಕೆ ಅಂತಂದ್ರೆ ಧರ್ಮಸ್ಥಳದಲ್ಲಿ ದೇವರು ಅಷ್ಟು ಪವರ್ಫುಲ್ ಆಗಿರೋದಕ್ಕೇನೆ ಇವತ್ತು ಎಸ್ ಐ ಟಿ ತನಿಖೆ ನಡೆಯೋ ರೇಂಜಿಗೆ ಬಂದು ನಿಂತ್ಕೊಂಡಿರೋದು.
ಸೊ ಹಾಗಾಗಿ ನಾನು ಯಾವತ್ತೂ ಕೂಡ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯನ್ನು ನಂಬಿಕೊಂಡೆ ಪ್ರತಿ ವಿಡಿಯೋ ಕೂತ್ಕೋತೀನಿ. ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ಆ ದೇವರಿಗೆ ಕಳಂಕ ಬರಬಾರ್ದು, ಹಾಗೆ ಅಲ್ಲಿ ನೊಂದಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತ ಕೇಳ್ಕೊತೀನಿ. ನ್ಯಾಯ ಸಿಗಬೇಕು. ದೇವರು ಯಾವತ್ತಿದ್ರೂ ಕೂಡ ನ್ಯಾಯದ ಪರ ಇರ್ತಾರೆ. ಅನ್ಯಾಯ ಆದವರಿಗೆ ಶಿಕ್ಷೆ ಕೊಡಬೇಕು ಅಂತಾನೆ ಎಲ್ಲ ದೇವರುಗಳು ಕೂಡ ಹೇಳೋದು. ಓಕೆ ಸ್ನೇಹಿತರೆ, ಇದಿಷ್ಟು ನೋಡೋದು ನಿಮ್ಗೆ ಅನ್ಸುತ್ತೆ ಕಮೆಂಟಲ್ಲಿ ತಿಳಿಸಿ. ನನ್ನ ಒಂದು ಉದ್ದೇಶ ಈ ಒಂದು ವಿಡಿಯೋ ಮಾಡಿದ್ದು ಕಿರಿಕೀರ್ತಿ ಅವರ ವಿಡಿಯೋ ಬಗ್ಗೆ ವಿಡಿಯೋ ಮಾಡಿ ಅವ್ರು ಈ ರೀತಿ ಮಾತಾಡಿದ್ದಾರೆ ಅಂತಂದೇಳಿ ನನ್ನ ಸಬ್ಸ್ಕ್ರೈಬರ್ಸ್ ಕೇಳ್ಕೊಂಡಿದ್ರು. ಸೊ ನನ್ನ ಸಬ್ಸ್ಕ್ರೈಬರ್ಸಿಂದಾನೇ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ನಾನು ಪ್ರತಿದಿನ ಕೂತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅವರು ಕೇಳಿದ್ದನ್ನು ಮಾಡೋದು ನನ್ನ ಕರ್ತವ್ಯ. ಅದ್ರ ಅದೊಂದು ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡಿದೆ ಅಂತ ಅಲ್ಲ. ಅವರ ವಿಡಿಯೋಗಳನ್ನ ನೋಡಿದೆ, ಅಂದರೆ ಎಸ್ಪೆಷಲಿ ಆ ಒಂದು ವಿಡಿಯೋ ನೋಡಿದೆ. ಆ ಒಂದು ವಿಡಿಯೋ ನೋಡಿದ ಮೇಲೆ ನನಗೆ ಮಾತಾಡಲೇಬೇಕು, ಈ ಒಂದೆರಡು ಕ್ವಶನ್ ಮಾಡಲೇಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದೆ. ನೋಡಿ, ಮೊಬ್ಬಾಗ್ಬಿಡಿ ಅಂತ ನಾನು ನಾನು ಕೂಡ ನಿಮ್ಗೆ ಹೇಳ್ತೀನಿ. ಮೊಬ್ಬಾಗ್ಬಿಡಿ ಅಂದರೆ ಅದರ ಅರ್ಥ ನನ್ನ ನಂಬೇಡಿ, ಅವರು ನಂಬಿ ಅದೆಲ್ಲ ಅಲ್ಲ. ನಾನು ಹೇಳ್ತಾ ಇರೋದೇನಪ್ಪ ಅಂತಂದರೆ, ನ್ಯಾಯ ನಂಬಿ, ದೇವ್ರನ್ನ ನಂಬಿ. ದೇವ್ರಿದ್ದಾನೆ, ನ್ಯಾಯ ಕೊಡಿಸ್ತಾನೆ. ಯಾರು ನ್ಯಾಯದ ಪರವಾಗಿ ಹೋರಾಡ್ತಾರೆ ನಿಮಗೆ ಗೊತ್ತಾಗುತ್ತೆ. ನೋಡೋಂಥ ಆಡಿಯನ್ಸ್ಗೆ ನೀವು ನ್ಯಾಯದ ಪರ ಇದ್ದಂಥವ್ರಿಗೆ ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರಿಗೆ ಬೆನ್ತಟ್ಟಿ ಅವರ ಪರವಾಗಿ ನಿಂತ್ಕೊಳ್ಳಿ. ಯಾಕೆ ಅಂತಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ, ಅದಕ್ಕೋಸ್ಕರ. ಓಕೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ದಿನ ನಾನು ಮಾತಾಡೋಕ್ಕೆ ಅಂತ ಬಂದಂಥ ವಿಚಾರ. ಈ ಒಂದು ವಿಚಾರ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ನಾನು ಯಾವತ್ತೂ ಕೂಡ ಕೇಳ್ಕೊತೀನಿ, ಕ್ಷಮೆ ಇರಲಿ ಅಂತ. ಯಾಕೆ ಅಂದರೆ ನನ್ನ ಹೋರಾಟ ಈ ಈ ಒಂದು ವಿಚಾರದಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ ಅಷ್ಟೇ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.